ಟೈಮ್ ಬಂದು ಎಂಟು ಗಂಟೆ ಐವತ್ನಾಲ್ಕು ನಿಮಿಷ ಆಗಿದೆ. ಸೊ ಇವಾಗ ನನಗೆ ಇನ್ನೊಬ್ರು ಪಾರ್ಟಿ ಅಂದರೆ ಯಾರು ಎಪ್ಪತ್ತೈದು ಚೀಲ ಇಳ್ಸ್ಕೊತಾರೆ ಅವ್ರು ಬಂದು ಹತ್ತು ಗಂಟೆಗೆ ಬಾ ಅಂತ ಹೇಳಿದರು. ಸೊ ಗಾಡಿ ಯಾರು ಫುಲ್ ಲೋಡ್ ಬುಕ್ ಮಾಡಿದ್ರು ಇನ್ನೊಂದು ಪಾಯಿಂಟ್ ಸೆಕೆಂಡ್ ಪಾಯಿಂಟ್ ಇಳಿಸ್ಬೇಕಲ್ಲ, ಅವರು ಒಂಬತ್ತು ಗಂಟೆಗೆ ನೋ ಎಂಟ್ರಿ ಕ್ಲೋಸ್ ಇದೆ, ಒಂಬತ್ತು ಗಂಟೆಗೆ ಹೊರಟ್ಬಿಟ್ಟು ಬೇಗ ಖಾಲಿ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸರ್ ಹಿಂಗೆ ಈ ಪಾರ್ಟಿ ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿದೆ. ಅದಕ್ಕೆ ನಾನು ಮಾತಾಡ್ತೀನಿ, ನೀವು ಬೇಗ ಹೋಗಿ ಖಾಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ರೆಡಿ ಆಗಿದ್ದೀವಿ. ಸೊ ಎಂಟು ಗಂಟೆ ಐವತ್ನಾಲ್ಕು ನಿಮಿಷ, ಇನ್ನೂ ಆರು ನಿಮಿಷ ಟೈಮ್ ಇದೆ ಅಲ್ಲಿ ನೋ ಎಂಟ್ರಿ ಓಪನ್ ಆಗೋಕ್ಕೆ. ಸೊ ಹೋಗೋಕೆ ಮುಂಚೆ ಒಂದು ಸತಿ ಕನ್ಫರ್ಮ್ ಮಾಡ್ಕೋಬೇಕು, ಯಾಕಪ್ಪ ಅಂದರೆ ನಮ್ಗೆ ಗೊತ್ತಿಲ್ದಿರೋ ರೋಡು. ಸೊ ಪಾರ್ಟಿ ಆಗಿದ್ರೆ ಜೊತೆಲಿದ್ರೆ ನಮಗೂ ಸೇಫ್ಟಿ ಇರುತ್ತೆ ಅನ್ನೋ ಒಂದು ಇಂಟೆನ್ಷನು. ಇವಾಗ ಹೋಗಿ ಎಪ್ಪತ್ತೈದು ಚೀಲ ಖಾಲಿ ಮಾಡಬೇಕು. ಹ್ಞೂ ಫೋನ್ ಎತ್ತುತ್ತೆ ಇಲ್ಲ.
ಹಂಗ.
हेलो भैया, कितने बजे का आना है उधर? वो फोन नहीं उठा रहा है। वो नो नो अभी वो नौ बजे का ओपन होता है ना नो एंट्री, वो फोन करेगा। ठीक है ठीक है। ಅವನು ಯಾರೋ ಫೋನ್ ಮಾಡ್ತಾನಂತೆ, ಅವ್ನು ಫೋನ್ ಮಾಡಿದ್ರೆ ಇವ್ ನಾನೇ ಮಾಡ್ತಾ ಇದ್ದೀನಿ, ಅವ್ನಿಗೆ ಎತ್ತುತ್ತಾ ಇಲ್ಲ. ದಗೆ ಏನು ಕಾಯ್ತೈತೆ ಹಿಂಗೆ ಲೈಟ್ ಲೈಟಾಗಿ ದಗೆ ಐತೈತಲ್ಲ. हेलो भैया, उधर कितना बजे का आना है?
दस बजे तक नो एंट्री है भाई, साढ़े दस ग्यारह बजे।
ग्यारह ग्यारह बजे तक आना है क्या?
हाँ जी हाँ जी, हम खुद कॉल कर देंगे आपको।
हाँ कॉल कर दो भाई। लोकेशन वही है ना, दूसरा है?
लोकेशन सेम है, आप वहाँ से चलोगे ना एकदम सीधे आओगे,
हाँ ओके।
दो लाल बत्ती पार करोगे, ओवर ब्रिज होगा, ओवर ब्रिज पर आप खड़े रहेंगे
हाँ हाँ ओके
रेलवे स्टेशन के पास। किसी से भी पूछना भागलपुर रेलवे स्टेशन जाना है।
ओके ठीक है ठीक है। वो ग्यारह बजे तक होता है क्या? ಕಟ್ಟೆ
ಏನಂತೆ?
ಹಾಂ ಹನ್ನೊಂದು ಗಂಟೆಗೆ ಅಂತ ಹತ್ತುವರೆ ಹನ್ನೊಂದು ಗಂಟೆಗೆ ಅಲ್ಲಿ ಹೋಗ್ಬೇಕಂತೆ.
ಹಾಂ
ಹಾಂ ಅಲ್ಲಿ ರೈಲ್ವೆ ಗೇಟ್ ಅಂತ ಕೇಳ್ಕೊಂಬನ್ನಿ, ಸೀದಾ ಒಂದೇ ರೋಡು
ಹಾಂ
ಖಾಲಿ ಮಾಡ್ತೀವಿ ಅಂತ ಹೇಳು. ಹತ್ತು ಗಂಟೆ ಅಂತ ಓಪನು.
ಏನು ಮಾರ್ಕೆಟಾ?
ಅಲ್ಲ, ನೋ ಎಂಟ್ರಿ ಓಪನ್ ಹತ್ತು ಗಂಟೆ.
ಒಂಬತ್ತು ಗಂಟೆಯಿಂದ ನೆನ್ನೆಲ್ಲ ಇವಾಗಲೇ ಹತ್ತು ಗಂಟೆ ಅಂತನಾ?
ಅವನು ಬೇರೆ ಒಂಬತ್ತು ಗಂಟೆಗೆ ಅಂದವನು ಅವ್ನು ಪೂರ್ಣಿಯಾ ಪಾರ್ಟಿ.
ಹಾಂ ಹಾಂ.
ಇವನು ಇಲ್ಲಿ ಹತ್ತು ಗಂಟೆ ಓಪನ್ ಅಂತ ಇವನು ಹೇಳ್ತಾರೆ.
ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು, ಹುಡುಗ ನಿದ್ದೆನೂ ಮಾಡ್ದಂಗೆ.
ಅದನ್ನೇ ಹೇಳಿ. ಭಾಗಲ್ಪುರ ಸಿಟಿ ನೋ ಎಂಟ್ರಿ ಎಲ್ಲ ಮುಗ್ದಿದೆ, ಹತ್ತು ಗಂಟೆ ಮೇಲೆ ಆಗಿದೆ. ಹೋಗ್ತಾ ಇದ್ದೀವಿ ಅನ್ಲೋಡ್ ಪಾಯಿಂಟ್ಗೆ. ಇಲ್ಲಿಂದ ಇನ್ನೂ ಮೂರು ಕಿಲೋಮೀಟರ್ ಇದೆ ನಾವು ಹೋಗೋ ದಾರಿ. ಭಾಗಲ್ಪುರ ರೈಲ್ವೆ ಸ್ಟೇಷನ್ ಹತ್ರ ಬಾ, ಬಂದ್ಬಿಟ್ಟು ಫೋನ್ ಮಾಡು ಅಂತ ಹೇಳಿದಾರೆ ಪಾರ್ಟಿ. ಸೊ ಹೋಗ್ತಾ ಇದ್ದೀನಿ, ಬನ್ನಿ ಬೇಗ ಹೋಗಿ ಖಾಲಿ ಮಾಡ್ಕೊಳ್ಳುವ. ಚಿಕ್ಕ ರೋಡ್ ಆಯ್ತು ಅದು. ಸಿಟಿ ನೋಡಿ ಗುರು, ಎಷ್ಟು ಚಿಕ್ಕ ರೋಡ್ ಇದೆ. ಮಾರ್ಕೆಟ್ ಒಳಗಡೆ ಬರಕ್ಕೆ ಹೇಳೋಣ ಅಂತ ನಾವು. ಪೊಲೀಸ್ ಒಂದರ ಬಂದು ನೀಚೆ ನೀಚೆ ಡಾಲು ಕೋಲ್ಗೆ.
खोल के डालना होगा यार। अरे बाबा, ये तो लफड़ा हो गया यार,
ಪಾರ್ಟಿ ಬಂದಿದ್ದಾರೆ ಕರ್ಕೊಂಡು ಹೋಗಕ್ಕೆ. ಮಾರ್ಕೆಟ್ ಇದೆ ಅನ್ಸುತ್ತೆ.
ये लफड़ा हो गया यार, तुम चप्पल खोलवा दिए यार।
ಕ್ಯಾ ಹುವಾ?
रुक जाओ, चप्पल कहाँ रखेंगे यार?
इधर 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 रखो, नीचे है ना जगह, मैं वही बोल रहा हूँ. हाँ इधर रखो, हाँ आओ ऊपर. राइट लेना है क्या?
राइट, ये
राइट तो
ये ओवर ब्रिज जहाँ खत्म हो रही है वहीं से अंदर घुसना है, समझ गए आप?
ठीक है ठीक है. हाँ आप रेलवे स्टेशन आ, आने के लिए बोल रहे हैं, हमको मालूम नहीं है ना, मैं पहले बार आ, आ रहा हूँ.
ये रेलवे स्टेशन आ गया तो ये रेलवे,
ये मार्केट है क्या
ये मार्केट है हमारा।
आपका? मार्केट इसका अंदर जाना है क्या अभी?
हाँ हाँ, इसके अंदर जाना है। ये ओवर ब्रिज खत्म हो रही है, अंदर घुसना है।
हाँ ठीक है ठीक है.
ಅಲ್ಲ, ಇದು ತಡೆಯಲ್ವೇನು?
ಹೈಟ್ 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 जाता है क्या?
हाँ हाँ हाँ,
ಏ ಹೋಗುತ್ತಣ್ಣ, ಅಲ್ಲೋಡಲ್ಲಿ ಅಲ್ಲೆಲ್ಲ ನಿಂತಿದಾವಲ್ಲ ಗಾಡಿಗಳು.
लगी हुई है तो गाड़ी, ट्रांसपोर्ट है वो, तभी हटेगा।
ಬೇಕು ಎಲ್ಲ ತೊಗೊಂಬಂದು ಅಡ್ಡ ಹಾಕೊಂಬಿಟ್ಟವ್ರೆ ಇಲ್ಲಿ ಗಾಡಿ.
मारो हॉर्न,
ಆರಾನ್ ಆರ ನೋಡಿ ಅಣ್ಣ.
हॉर्न मारो,
ರಯ್ಯ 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 ರಯ್ಯ, ನಡಿ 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 ನಡಿ.
जाओ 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 जाओ, दाबो हमारे साइड, दाबो इधर। अरे इधर दबाओ ना, जगह है यार, हमारे साइड दाबो।
जाओ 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 जाओ, ठीक है, जाओ
ರಯ್ಯ ರಯ್ಯ ಟೂ ವೀಲರ್ ಬೇರೆ ಅಡ್ಡ ಹಾಕೋಣ ಇಲ್ಲಿ.
जाओ जाओ जाओ
ಓ ಟೂ ವೀಲರ್ ಊಟನೇ ಸೈಡ್
जाओ यार, जाओ जाओ, हटाओ अपने साइड, उधर दाब के निकलो।
ರೈಟ್ ರೈಟ್ ಹೇಳ್ಕೋಣ, ರೈಟ್ ಹೇಳ್ಕೊಂಡು ಲೆಫ್ಟ್ ಹೇಳ್ಕೊ,
जाओ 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 जाओ, चलो हमारे हाथ में लो, लो हमारे साइड में दाबो, पूरा रास्ता है, दाबो।
ಹೇಳ್ಕೊ ಹೇಳ್ಕೊ ಲೆಫ್ಟು
चलो सीधा करो, सीधा करो, सीधा करो,
ಲೆಫ್ಟ್ ಲೆಫ್ಟ್ ಹೇಳ್ಕೊಂಬ, ಲೆಫ್ಟ್ ಹೇಳ್ಕೊಂಬಂದವು.
सीधा करो, और अंदर क्या हो?
ಇದು ಯಾವುದೋ ಸೈಕ್ ಮಾರ್ಕೆಟ್ ಒಳಗಡೆ ಕರ್ಕೊಂಬಿಟ್ಟವ್ರೆ ನೋಡಿ. ಗಾಡಿ ಕಟ್ಟೇ ಆಗಲ್ಲ, ಗಾಡಿ ಕಟ್ ಮಾಡು ಕಟ್ ಮಾಡು ಅಂತವನ್ ಇಲ್ಲಿ. ಎದುರುಗಡೆ ಬೇರೆ ಒಬ್ಬ ಬೈಕ್ ಹಾಕ್ಬಿಟ್ಟು ಹೋಗ್ಬಿಟ್ಟವನೆ, ಅದು ಎತ್ತುತ್ತೆ ಇಲ್ಲ. ಸೊ ಇವಾಗ ಇಲ್ಲಿ ರಿವರ್ಸ್ ಹೊಡಿಬೇಕಂತೆ ಈ ಸಂಧಿ ಒಳಗಡೆ. ನೋಡಿ ಹೆಂಗಿದೆ ಕತೆ.
ನಿಮ್ಮ ಅಮ್ಮನ ನನ್ನ ಮಕ್ಕಳು ಅಲ್ಲಿ ಏನೋ ಬಂದು ಬೇರೆ ಕಡೆ ಶಿಫ್ಟ್ ಮಾಡ್ಕೊಳಕಲ್ವಾ?
ಗಾಡಿನ ಇಲ್ಲಿಗೆ ಕಸ್ಕೊಂಬಿಟ್ಟವ್ರಲ್ಲ ಹೇಳು, ಅದು ತಿರ್ಗಾಕಾಗ್ದಿರೋ ಜಾಗದಲ್ಲಿ.
ಹಾಂ,
ಬಾ ಲೆಫ್ಟು ಲೆಫ್ಟ್ ಬಾ, ಲೆಫ್ಟ್ ಹೊಡಿ, ಲೆಫ್ಟು.
ಇರೋ ಒಂದು ನಿಮಿಷ.
ಸ್ಲೋ ಸ್ಲೋ, ಈ ಕಡೆ ಲೆಫ್ಟಲ್ಲೂ ನೋಡ್ಕೊಂಡು ಹೋಗೋಣ. ರಯ್ಯ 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 right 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 right. ಅವನೇನಂದ? Bus ಗಾಡಿ ಎತ್ತಬೇಕಂತ ಒಂದ್ ಗಾಡಿ ಎತ್ತದ್ಮೇಲೆ ತಕ್ಷಣ. ಏನ್ ಗುರು ಇದು ಮಾರ್ಕೆಟು, ನಮ್ ಕೆ ಆರ್ ಮಾರ್ಕೆಟ್ಗಿಂತ ಜಾಸ್ತಿಗೆ ಐತೆ. ಓ ಓ ಕಳಿಸ್ದ
ಹಾಂ.
ಕಳಿಸ್ದ ಅವ್ನ್ ಮಿರರ್ನ, ಮಿರರೇ ಹೊಡ್ಕೊಂಡು ಹೋದ್ನ ಗುರು. ಎಂತ ನನ್ನ ಮಕ್ಳು ಇಲ್ಲಿರೋರು, ಎಲ್ಲೋದವನು? ಏ ಹೋದ್.
ಸೊ ಫೈನಲಿ ಮಾರ್ಕೆಟ್ ಒಳಗಡೆ ಬಂದು ಹಗ್ಗ ಟಾರ್ಪಲ್ಲೆಲ್ಲ ಬಿಚ್ಚಿ ಇಳ್ಸೋಕ್ಕೆ ಬಿಟ್ಟಿದ್ದೀವಿ. ಎಪ್ಪತ್ತೈದು ಬ್ಯಾಗ್ ಹೇಳಿದ್ನಲ್ಲ, ಅದನ್ನ ಇಲ್ಲೇ ಖಾಲಿ ಮಾಡಬೇಕು. ಒಳಗಡೆ ಬಂದಿದ್ದಂತೂ ಒಂದು ದೊಡ್ಡ ಸಾಧನೆನೇ ಮಾಡ್ಕೊ ಬಂದಂಗೆ ಆಗೋಯ್ತು. ಓ ಸಿಕ್ಕಾಪಟ್ಟೆ ಗಲ್ಲಿ ಮಾರ್ಕೆಟು. ಮಾರ್ಕೆಟ್ ಅಂದಮೇಲೆ ಹಂಗೆ ಗಲ್ಲಿನೇ ಇರುತ್ತೆ. ಬಟ್ ಈ ಪಾಟಿ ಹಿಂಸೆ ನಮ್ಮ ಕೆ ಆರ್ ಸಿಟಿ ಮಾರ್ಕೆಟಲ್ಲೂ ಇಲ್ಲ.
सेल्फी वाह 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 ही है तो वीडियो बना रहा है।
हाँ ठीक है। बाहर का बोरा जो बोली दे जो छोटका बोरा देते वहाँ
हाँ ना, वीडियो बनाता
ಹಾಂ,
वो क्या करता है इसको उधर जाके छोड़ता।
दे तब वही अभी हम देखे तो लेके जा रहा हूँ बोला यहाँ
ಯೂಟ್ಯೂಬ್
हम भी उधरे का था, कर्नाटक का।
किधर का? कर्नाटक आदमी है। इधर क्या कर, इधर क्या, इधर ही सेटल हो गया है क्या इधर?
ओकरा नीचे रखा है।
ये काम करके। अच्छा,
इसका भी यहाँ रखने वाला होखने वाला
ये
ये खड़ा रह जाता है। हाँ दबा कर दिए स्टैंड नहीं क्या
स्टैंड।
ये कितना मता कितना
चार सौ चार सौ
हाँ ಏನು
को खास के
ಇದಾ? ಇನ್ನೂರು, ಟೂ ಹಂಡ್ರೆಡ್
इंद्र
बैग हो गया छोटका।
Twenty
two hundred ದೋ
रे
two hundred.
ಸौ.
Indra रे लवड़े
अरे छोटका क्या वो कितनी है?
का बाल नहीं मामे का लवड़े रे का
अरे बोरा मिसा की वीडियो वायरल देखे
तोरे वायरल हो लो जे मां तोरे पंडित
हमरो बाहर कहते वायरल में चोरेबे।
ಎಪ್ಪತ್ತೈದು ಬ್ಯಾಗ್ ಇಳಿಸಿದ್ದಾಯ್ತು ಇಲ್ಲಿ. ನಲ್ವತ್ತು ಕೆ ಜಿದ ಬ್ಯಾಗ್ ಮಾತ್ರ ಸೈಡ್ಗೆ ಇಕ್ಕಿದ್ದಾರೆ. ಎರಡು ಮಿಕ್ಸ್ ಮಾಡಿ ಹಾಕ್ಬಿಟ್ಟವ್ರು ಇವರು. ಇವ್ರು ಮಾಡಿದ ತಪ್ಪೇ ಇದು, ಎರಡು ಮಿಕ್ಸ್ ಮಾಡಿ ಹಾಕ್ಬಾರ್ದಾಯ್ತು. ಮಿಕ್ಸ್ ಮಾಡಿ ಹಾಕಿದ್ರು. ಆದ್ರೂ ಇಲ್ಲಿ ನಿಂತ್ಕೊಂಡು ಕ್ಲೀನಾಗಿ ಎಣ್ಸ್ಕೊಂಡಿದ್ದೀವಿ. ಯಾಕೆಂದ್ರೆ ನಮಗೆ ಸುಮ್ಮನೆ ಕಟ್ ಮಾಡ್ತಾರೆ ಅನ್ನೋ ಒಂದು ಭಯದಿಂದ ಕ್ಲೀನಾಗಿ ಕೌಂಟ್ ಮಾಡಿ ಕೊಟ್ಟಿದ್ದೀವಿ. ನಾಲ್ಕು ಬ್ಯಾಗ್ ಎಕ್ಸ್ಟ್ರಾ ಎತ್ಕೊಂಡು ಹೋಗಿದ್ದಾರೆ ಒಳಗಡೆಗೆ, ನಲ್ವತ್ತು ಕೆ ಜಿದು ವಾಪಸ್ ತೊಗೊಂಬಂದು ಹಾಕ್ತಾರೆ. ಸೊ ಇವಾಗ ಸದ್ಯಕ್ಕೆ ಕಂಪ್ಲೀಟೆಡು. ಇದು ಇಂತೂ ಒಂದು ಪಾಯಿಂಟ್ ಖಾಲಿ ಮಾಡ್ಕೊಂಡ್ಬಿಟ್ವು, ಇಲ್ಲಿಂದ ಹೊರಟಿದ್ದೀವಿ. ಸೆಕೆಂಡ್ ಪಾಯಿಂಟು ಟೋಟಲ್ ಇನ್ನೊಂದು ಪಾಯಿಂಟ್ ಎಕ್ಸ್ಟ್ರಾ ಆ್ಯಡ್ ಆಗಿದೆ. ಹೋಗ್ತಾ ನಲ್ವತ್ತೆರಡು ಕಿಲೋಮೀಟ್ರು ಮುಂದೆ ಹೋಗಿ ಇಳಿಸ್ಬಿಟ್ಟು ಆಮೇಲೆ ಅಲ್ಲಿಂದ ಇನ್ನೊಂದು ನಲ್ವತ್ತು ಕಿಲೋಮೀಟ್ರ್ ಮುಂದೆ ಹೋಗಿ ಇಳಿಸ್ಬೇಕು. ಸೊ ಬನ್ನಿ ಹೋಗಿ ಎರಡು ಪಾಯಿಂಟು ಖಾಲಿ ಮಾಡ್ಕೊಬಿಡೋಣ. ನೆಕ್ಸ್ಟ್ ಪಾಯಿಂಟಲ್ಲಿ ಬರೀ ಹದಿನೈದು ಚೀಲ ಇಳಿಸ್ಕೊಂತಾರೆ, ಅದಾದ್ಮೇಲೆ ಮಿಕ್ಕಿದ್ದು ಮುಂದೆ ಇಳಿಸ್ಕೊಂತಾರೆ. ಸೊ ಎರಡನೇ ಪಾಯಿಂಟ್ಗೂ ಬಂದಿದ್ದೀವಿ. ಒಬ್ಬರು ಲೇಬರ್ ಯಾರೋ ಬಂದಿದ್ದಾರೆ, ಕಸ್ಟಮರು. ಕಿತ್ನೆ ಕಿಲೋಮೀಟ್ರ್ है?
बगल में मार्केट, बगल में मार्केट है।
हाँ, वो मार्केट के पास जा रहा है क्या? वो हाईवे में उतरता है बोलो।
हाँ है भी दोनों।
ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆ ಟೈಮಿಗೆ ಬಂದ್ಬಿಟ್ಟು ಲಾಸ್ಟ್ ಪಾಯಿಂಟಲ್ಲಿ ಗಾಡಿ ಅಲ್ಲಿ ಏನು ಒಂದು ಸ್ವಲ್ಪ ಜಾ ರಾತ್ರಿ ಹೇಳಿದ್ರು ಬಂದ್ಬಿಡಿ ಬೇಗ ಇಳ್ಸ್ಕೊಂತೀನಿ ಅಂತ ಹೇಳ್ಬಿಟ್ಟು. ಆದರೆ ಇಷ್ಟೊತ್ತಾದ್ರೂ ಇಳ್ಸೇ ಇಲ್ಲ. ಆಲೇ ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಎಂಟು ಗಂಟೆ ಆದರೂ ಕೂಡ ಬರೀ ಸ್ಯಾಂಪಲ್ಗಷ್ಟೇ ಇಳಿಸ್ಕೊಂಡು ಬಿಕ್ಕಿದ್ದೆಲ್ಲ ಗಾಡಿಲೇ ಇದೆ, ಇನ್ನೂ ಇಳಿಸಿಲ್ಲ. ಯಾವಾಗ ಖಾಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ನೋಡೋಣ ಕಾದ್ಬಿಟ್ಟು. ಇಲ್ಲೇನು ಲೇಟ್ ಆಯಿತು ಅಂದರೂ ಸ್ವಲ್ಪ ಹಿಂಸೆ ಆಗುತ್ತೆ ಅಷ್ಟೇ. ಬೇಗ ಖಾಲಿ ಮಾಡ್ಕೊತೀನಿ ಅಂತೇಳಿ ಕರೆಸಿ ಇನ್ನೂ ಖಾಲಿ ಮಾಡಿಲ್ಲ ಅಷ್ಟೇ, ಅದು ಬೇಜಾರಾಗ್ತಾ ಇರೋದು. ನಮ್ಮ ಬ್ಯಾಂಕ್ ಇಲ್ಲೇ ಐತೆ. ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗ್ಬಿಟ್ಟು ನಾಷ್ಟಕ್ಕೆ ಅಂತ ಹೇಳಿ ಬಂದಿದ್ದು. ಸೊ ನಾಷ್ಟದ ಹೋಟೆಲ್ ಎಲ್ಲ ನೋಡಿದ್ರಲ್ಲ ಹೆಂಗಿತ್ತು ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದು ಇವನ್ನೆಲ್ಲ ನೋಡ್ತಾ ಇದ್ರೆ ಯಾಕೆ ನಾರ್ತ್ ಇಂಡಿಯನ್ಸ್ ಎಲ್ಲ ಬರ್ತಾ ಇದ್ದಾರೆ ಸೌತ್ಗೆ ಅಂದ್ರೆ, ಇಲ್ಲಿ ಇರೋ ವಾತಾವರಣ, ವೆದರು, ಕೆಲಸ ಇವೆಲ್ಲ ನೋಡಿದ್ರೆ ನಮಗೆ ಇಷ್ಟ ಐತೆ ಇಲ್ಲ. ಅಲ್ಲಿ ಇಲ್ಲಿರೋರ್ಗೆ ಇಷ್ಟ ಆಗದೆ ಅಲ್ಲಿ ಬರ್ತಾರೆ, ನಮ್ಗೆ ಇಷ್ಟ ಆಗುತ್ತಾ? ಸೊ ಅದಕ್ಕೆ ಎಲ್ಲ ಅಲ್ಲಿ ಓಡ್ ಬರ್ತಾ ಇರೋದು. ಇಲ್ಲಿ ನೋಡಿ ಕೆಲಸಗಳೆಲ್ಲ ಅರ್ಧಂಬರ್ಧ ಕರೆಕ್ಟಾಗಿ ಕ್ಲಿಯರ್ ಆಗಿಲ್ಲ. ಆಟೋಮೊಬೈಲ್ಸ್ ಎಲ್ಲ ಒಳ್ಳೆ ಶೇವಿಂಗ್ ಶಾಪ್ ಇದ್ದಂಗೆ ಇದಾವೆ, ಸಲೂನ್ ಎಲ್ಲ ಒಳ್ಳೆ ಓಪನ್ ಪ್ಲೇಸಲ್ಲಿ ಇದ್ದಾವೆ. ಪ್ರವೀಣ್ ಅಣ್ಣಂಗೆ ನಗ. ಹೆಂಗಿದೆ ಅಣ್ಣ, ಹೆಂಗ ಅನಿಸ್ತಾ ಇದೆ? How do you feel? ಓ ಅಷ್ಟೇ. ಸೊ ತುಂಬಾ ಅಂದ್ರೆ ತುಂಬಾ ಗುರು, ಹೇಳ್ಕೊಳಕ್ಕೆ ಆಗದೆ ಇರೋ ಪರಿಸ್ಥಿತಿ, ದುಸ್ಥಿತಿ ಇದೆ. ನಮ್ಮ ಮಾರ್ಕೆಟ್ಗಳಲ್ಲಿ ನೋಡ್ತೀವಲ್ಲ, ಆಯ್ತು ಹೈಜೆನಿಕ್ ಆಗಂತೂ ಇರಲ್ಲ ಎಲ್ಲೂನು. ಬಟ್ ಇಲ್ಲಿ ಪ್ರವೀಣ್ ಅಣ್ಣ ಒಂದು ಹೋಟೆಲ್ಗೆ ಹೋಯ್ತು ಫಸ್ಟು, ಅಲ್ಲಿ ನೋಡ್ಬಿಟ್ಟು ಆ ಗಲೀಜ್ ನೋಡ್ಬಿಟ್ಟು ಏ ನಂಗೆ ಬೇಡ ಬಾ ಹೋಗ್ಬಿಡೋಣ ಇನ್ನೊಂದ್ ಕಡೆ ಅಂತೇಳಿ ಎಳ್ಕೊಂಬಂದ್ಬಿಟ್ರು. ಅಲ್ಲಿ ಊಟ ಅಡ್ಜಸ್ಟ್ ಆಗದೆ ಇಲ್ಲಿಗೆ ಬಂದ್ರು ಇಲ್ಲೂ ಏನು ಹೈಜೆನಿಕ್ ಆಗಿ ಇರಲಿಲ್ಲ, ಎಲ್ಲ ಅಲ್ಲಲ್ಲಲ್ಲಲ್ಲೇ ಕಸ ಎಸ್ದಂಗೆ ಎಸ್ತಿದ್ರು.
ತಕ್ಕ ಪರವಾಗಿಲ್ಲ, ಸ್ವಲ್ಪ ಪರವಾಗಿಲ್ಲ.
ಹಾಂ, ಅಲ್ಲಿಗಿಂತ ಇಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂತೆ. ಅಣ್ಣಂಗೆ ಸಮಾಧಾನ ಆಗೈತೆ. ಏನ್ ಬೇಕು?
ಹದಿನಾಲ್ಕು.
ಕಬ್ನಾಲ ಈಟ್ ಆಗೈತೆ ಮೊದ್ಲೇ. ಇಲ್ಲ ನಾವು ಕಬ್ನಾಲ್ ಓನರೇ ಇಲ್ಲ. ಯಾಕೆ? ಓ ಇವಾಗ ನಾಷ್ಟ ಎಲ್ಲ ಮಾಡ್ಕೊಂಡು ಗಾಡಿ ಹತ್ರ ಹೋಯ್ತಾ ಇದೀವಿ. ಹಾಲು ಇಲ್ಲಿ ನೋಡಿ ಸೆಟ್ಟು ಹೆಂಗೆ ಇಳೀತೈತೆ. ಇಲ್ಲೂ ಒಂಚೂರು ಒಂಬತ್ತುವರೆ ಹತ್ತು ಗಂಟೆ ಆಯ್ತಿದಂಗೆ ಶುರು ಆಯ್ತದೆ ರುದ್ರ ತಾಂಡವ. ಓ ಸದ್ಯಕ್ಕೆ ನಾಷ್ಟ ಅಂತೂ ಆಯ್ತು, ಬನ್ನಿ ಗಾಡಿ ಹತ್ರ ಹೋಗೋಣ. ನೋಡಿ ಫೈವ್ ಸೀಟ್ರದು ಎಲೆಕ್ಟ್ರಿಕಲ್ ವೆಹಿಕಲ್. ಓ ಇದ್ರಲ್ಲಿ ತರಕಾರಿನೂ ಹೊಡಿತಾರೆ.
ಎಲ್ಲ ಮಾತಾಡು.
ಏನು ಮಾತಾಡೋಣ, ಅಲ್ಲ ಮಾಡೋಣ ಮಾತಾಡ್ಬೇಕು.
ಆಮೇಲೆ ಏನ್ ಮಾತಾಡ್ತಿ?
ಒಂದು ಸ್ವಲ್ಪ ಇಳಿಸ್ಕೊಂಡ್ರೆ ಅಷ್ಟೇ ಮಾರ್ಕೆಟ್ ಟೈಮ್ ಆಗೋವರೆಗೂ. ಸೊ ಇಳಿಸ್ಕೊಂಡಾದ್ಮೇಲೆ ಮತ್ತೆ ಇವಾಗ ಸಿಟಿ ಒಳಗಡೆ ಎಲ್ಲ ಇಳಿಸ್ಬೇಕು ಅಂತೇಳಿ ಕರ್ಕೊಂಡು ಹೋಯ್ತವ್ರೆ. ಬನ್ನಿ ಹೋಗೋಣ, ಅಲ್ಲೂ ಇಳಿಸ್ಬಿಟ್ಟು ಕೈ ತೊಳ್ಕೊಂಬಿಡೋಣ.
ಹಾ?
ನೆನೆಯೋಣ ಹಿಂದೆ ಗಾಡಿ ಐತೆ. ಅಲ್ಲಿ ಸರಿಸುಮಾರು ಮೂರು ಗಂಟೆಗೆ ಮಾಲೆಲ್ಲ ಖಾಲಿ ಮಾಡಿದ್ದಾರೆ. ಬೊಂಬೆ ಎಲ್ಲ ಇಲ್ಲೇ ಇಳಿಸ್ತಾ ಇದ್ದೀವಿ. ಸೊ ಬಂದು ಈ ಗೋಡೌನ್ಗೆ ಇಳಿಸ್ಕೊಳ್ಳೋಕ್ಕೆ ತುಂಬ ಅಂದರೆ ತುಂಬ ಲೇಟ್ ಮಾಡಿಬಿಟ್ರು. ಬೇಗ ಮಾಡ್ಕೊಂಡಿದ್ದಿದ್ರೆ ಆಗಿರೋದು. ಸೊ ಫೈನಲಿ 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 ಗುರು, ಬಿಹಾರ್ ಪೂರ್ಣಿಯಾ ಬಂದು ಖಾಲಿ ಮಾಡಿದ್ದಾಯಿತು. ಒಂದಂತೂ ನಿಜ, ಇಲ್ಲಿ ಬರಬೇಕು ಅಂದರೆ ಸುಮ್ಮನೆ ತಮಾಷೆ ಮಾಡ್ತಲ್ಲ. ಅದು ಟಾಟಾ ಟ್ವೆಲ್ ಟ್ವೆಲ್ ಗಾಡಿಗೆ ಶುಂಠಿ ತುಂಬ್ಕೊಂಡು ಬಂದು ನಾವು ಇಲ್ಲಿ ಅನ್ಲೋಡ್ ಮಾಡಿದ್ದೀವಿ ಅಂದರೆ ನನಗೆ ಒಂಥರ ಪ್ರೌಡ್ ಫೀಲ್ ಇದೆ ಟಾಟಾ ಗಾಡಿ ಮೇಲೆ. ಸೊ ಯಾಕಪ್ಪ ಅಂದರೆ ಅದೊಂಥರ ನೆಕ್ಸ್ಟ್ ಲೆವೆಲ್ ಫೀಲ್ ಬಿಡಿ. ತುಂಬ ತುಂಬ ಅಂದರೆ ತುಂಬ ಖುಷಿ ಆಯಿತು. ಬಟ್ ಎಫರ್ಟು ಅಷ್ಟೇ ಇದೆ ಗುರು. ಪ್ರವೀಣಣ್ಣ ನಿಜವಾಗ್ಲೂ ಪ್ರವೀಣಣ್ಣ ನನ್ನ ಜೊತೆ ಬಂದಿರೋದಕ್ಕೆ, ಸೊ ನಾನು ಪ್ರವೀಣಣ್ಣ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಚೆನ್ನಾಗಿರೋದಕ್ಕೆ, ನೀವು ನೋಡಿದ್ದೀರ ಆಲ್ಮೋಸ್ಟ್ ವೀಡಿಯೋಗಳಲ್ಲೆಲ್ಲ ಬರೀ ಪ್ರವೀಣಣ್ಣನೇ ಡ್ರೈವಿಂಗು. ನಾನಂತೂ ತುಂಬ ಅಂದರೆ ತುಂಬ ಕಮ್ಮಿ ಡ್ರೈವ್ ಮಾಡಿರೋದು. ಆಲ್ಮೋಸ್ಟ್ ಎಲ್ಲ ಪ್ರವೀಣಣ್ಣ ಡ್ರೈವ್ ಮಾಡಿಕೊಂಡು ಇಲ್ಲಿವರೆಗೂ ತೊಗೊಂಬಂದು ಅನ್ಲೋಡೆಲ್ಲ ಮಾಡೋವರೆಗೂ ಸಪೋರ್ಟು ತುಂಬ ಸಪೋರ್ಟ್ ಮಾಡಿದ್ರು. ನನಗೆ ಬೇಜಾರಾಗೋಯ್ತು, ನನಗೆ ಆ ಬಟ್ಟೆ ಚಪ್ಪಲಿನ ಬಟ್ಟೆಲಿ ಸುತ್ಕೊಂಡು ಹೊಡೆದಂಗೆ ಆಗೋಯ್ತು. ಸೊ ಲಾಸ್ಟಲ್ಲಿ ನಾನು ಈ ವಿಡಿಯೋ ನೋಡ್ಬೇಕಾದ್ರೆ ನನಗೆ ಅನಿಸಿದ್ದು, ಸೊ ಈ ಟ್ರಿಪ್ಪಲ್ಲಿ ಏನೇ ಕ್ರೆಡಿಟ್ ಇದ್ರೂ ಪ್ರವೀಣಣ್ಣಗೆ ಸಿಗಬೇಕು ಅಂತ ಹೇಳ್ತಾ ಇದ್ದೀನಿ. ನಂದು ಏನೇ ಎಫರ್ಟ್ ಇಲ್ಲ ಗುರು, ನೈಂಟಿ ನೈನ್ ಪರ್ಸೆಂಟು ಪ್ರವೀಣಣ್ಣಗೆ ಸಲ್ಲಿಸಬೇಕು, ಸಲ್ಲತಕ್ಕದ್ದು. ಸೊ ಹಾಗಾಗಿ ಒಟ್ಟಿನಲ್ಲಿ ಆರಾಮಾಗಿ ಈ ಟ್ರಿಪ್ಪೆಲ್ಲ ಕಂಪ್ಲೀಟ್ ಮಾಡಿದ್ವು. ಇವರು ಈ ಕಡೆ ಎಲ್ಲ ಬಂದು ಓಡಾಡ್ದವ್ರಲ್ಲ, ಏನಿಲ್ಲ, ಎಕ್ಸ್ಪೀರಿಯೆನ್ಸ್ ಇಲ್ಲ, ಏನಿಲ್ಲ. ಜೊತೇಲಿ ನನ್ನ ಅಂದರೆ ಬಾಲಾಜಿ ಇದ್ದಾನೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಬಂದ್ರಲ್ಲ, ಅದಕ್ಕೆಂದು ಚಿರಋಣಿ ಆಗಿರ್ತೀನಿ ನಾನು. ಸೊ ಸುಮಾರು ನೋಡಿದ್ದೀರಾ ಬರ್ಬೇಕಾದ್ರೆ ಎಲ್ಲ ಏನೇನಾಯಿತು ಎಲ್ಲ ವಿಡಿಯೋಗಳಲ್ಲಿ. ಒಂದು ಏನಂದರೆ ರೌಡಿ ಮಾಮೂಲು ಒಂದು ಮಿಸ್ ಮಾಡಿದ್ದೀನಿ ಅಷ್ಟೇ. ಸೊ ಅದು ನನಗೆ ಭಯ, ನನಗೆ ಶಾಕು, ಈ ಥರ ಎಲ್ಲ ನಿಂತ್ಕೊತಾರ, ಬೇಸ್ಬಾಲ್ ಬ್ಯಾಟ್ ಇಟ್ಕೊಂಡು ಹೆಂಗೆ ನಿಂತ್ಕೊಂಡಿದ್ರು ಅಂದರೆ ಅದು ನೋಡಿದ್ರೆ ಇವತ್ತಿಗೂ ಬೇಜಾರಾಯ್ತದೆ. ಹಿಂಗೂ ಇದೆಯಾ ಸಮಾಜ, ಹಿಂಗೂ ಇದೆಯಾ, ಈಗ ಈಗಲೂ ಈ ಥರ ಎಲ್ಲ ನಡೀತಾ ಇದೆಯಾ ಅನ್ನೋದು ನಂಬೋಕ್ಕೆ ಆಗಲ್ಲ, ಆ ಲೆವೆಲ್ಗಿದೆ. ಸೊ ಒಟ್ಟಿನಲ್ಲಿ ಕಂಪ್ಲೀಟ್ ಮಾಡಿದ್ವಿ ಆ ಟ್ರಿಪ್ ಅಂತೂ, ಯಾವುದೂ ತೊಂದರೆ ಇಲ್ದಂಗೆ ಆರಾಮಾಗಿ ಸೇಫಾಗಿ ಕಂಪ್ಲೀಟ್ ಮಾಡಿದ್ದೀವಿ. ಮತ್ತೆ ಅಂತೂ ಬಿಹಾರ್ ಟ್ರಿಪ್ ಮಾಡಲ್ಲ, ಲಾಂಗ್ ಟ್ರಿಪ್ಪು ಜಾಸ್ತಿ ಮಾಡಲ್ಲ ಯಾವತ್ತೂ. ನಾನಿನ್ನು ನಾರ್ತ್ ಇಂಡಿಯಾ ಕಡೆಗೆ ಹೋಗಲ್ಲ. ಸೊ ನಮ್ಮ ಸೌತೆ ಸಾಕು ನನಗೆ ಎಲ್ ಸಿ ಬಿಲಿ ಓಡಾಡ್ತಾ ಇರೋದಕ್ಕೆ ಮೇಯ್ನ್ ರೀಸನ್ ಇಷ್ಟೇ. ಅಲ್ಲಿನ ಒಂದು ಪರಿಸ್ಥಿತಿಗಳು, ಜನಗಳು ಮತ್ತು ನಮ್ಗೆ ಅವೆಲ್ಲ ಇಷ್ಟ ಆಗಲ್ಲ. ಅದು ಅಲ್ಲದೆ ನಾವು ಅದಕ್ಕೆ ಹೊಂದ್ಕೊಳ್ಳೋದು ತುಂಬ ಅಂದರೆ ತುಂಬ ಕಷ್ಟ ಇದೆ. ಮೇಯ್ನು ಫುಡ್ಡು, ಆಹಾರ ಮತ್ತು ನೀರು, ವಾಟ್ರು. ಇವತ್ತು ಕೂಡ ಬೋರ್ವೆಲ್ಲಲ್ಲಿ ನೀರು ಬರ್ತಾಯಿದೆ ಅಲ್ಲಿ. ಬೋರು ಹಿಂಗೆ ಒತ್ತಿದ್ರೆ ನೀರು ಬರ್ತಾಯಿದೆ, ಅದೊಂದು ಖುಷಿ ವಿಚಾರ ಗುರು. ನಮ್ಮಲ್ಲಿ ಇಲ್ಲೆಲ್ಲ ಬೋರೆಲ್ಲ ಪ್ರೆಸ್ ಮಾಡಿದ್ರೆ ನೀರು ಬರ್ತಾಯಿಲ್ಲ, ತುಂಬ ಬೋರ್ಗಳೆಲ್ಲ ಕೆಟ್ಟೋಗಿ ಹಾಳಾಗಿ ನೀರೇ ಬರ್ದಂಗೆ ಆಗೋಗಿದೆ. ಬಟ್ ಅಲ್ಲಿ ಇವತ್ತಿಗೂ ಬೋರ್ವೆಲ್ಗಳು ಕೊರೆದಿರೋದ್ರಲ್ಲಿ ಪಂಪ್ ಮಾಡಿದ್ರೆ ನೀರು ಬರ್ತಾಯಿದೆ, ಅದಂತೂ ತುಂಬ ಖುಷಿ. ಬಟ್ ನೀರೇನು ಅಷ್ಟು ಫಿಲ್ಟರ್ ನೀರು ಥರ ಅನ್ಸಲ್ಲ ನಮಗೆ, ಅದು ಅಡ್ಜಸ್ಟ್ ಆಗಲ್ಲ. ನಮ್ಮ ಕಡೆ ಎಲ್ಲ ಬಾವಿ ನೀರುಗಳೆಲ್ಲ ಎಷ್ಟು ಸ್ವೀಟ್ ಇರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ಥರ ಇರುತ್ತೆ. ಬಟ್ ಇಲ್ಲಿ ಆ ಥರ ಇಲ್ಲ. ನಾನು ನೀರು ಕುಡಿದ್ರೆ ನಂಗೆ ತಲೆ ತಿರುಗೋಯ್ತಾ ನೀರು ಕುಡ್ಬಿಟ್ಟು. ಸೊ ಆ ಥರ ಇದೆ. ನಾವು ಅಲ್ಲಿ ಹೋಗಿ ಹೊಂದ್ಕೊಳಕ್ಕಾಗಲ್ಲ. ಆ ಒಂದು ಪರಿಸ್ಥಿತಿಯಿಂದ ನಾರ್ತ್ ಇಂಡಿಯಾ ನಮಗೆ ಅಡ್ಜಸ್ಟ್ ಆಗಲ್ಲ. ಅಂದರೆ ನಾವೇ ಇಲ್ಲಿಂದ ನೀರ್ದ ಎಲ್ಲ ಪ್ಯಾಕ್ ತೊಗೊಂಡು ತುಂಬ್ಕೊಂಡು ಹೋದರೆ ಅದೊಂಥರ. ಸೊ ಅಲ್ಲಿಗೆ ಹೋಗಿ ಕುಡಿತೀವಿ ಅಂದರೆ ಎಲ್ಲ ಹಿಂಸೆ ಆಗುತ್ತೆ ನಮಗೆ. ಅದೇ ಏನು ನಮಗೆ ಮೂಲಭೂತ ಸೌಕರ್ಯಗಳು ನಮ್ಗೆ ಇಲ್ಲಿಂಗೆ ಅಡ್ಜಸ್ಟ್ ಆದಂಗೆ ಅಲ್ಲಿಗೆ ಅಡ್ಜಸ್ಟ್ ಆಗೋಲ್ಲ. ಇದೊಂದೇ ಮೇಯ್ನ್ ರೀಸನು. ಸೊ ಹಾಗಾಗಿ ನಾರ್ತ್ ಇಂಡಿಯಾ ತುಂಬ ಕಮ್ಮಿ, ನಮಗೆ ಸೌತೇ ಸಾಕು, ಇಲ್ಲೇ ನೆಮ್ಮದಿ. ಇಷ್ಟು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮಾಡ್ತಾಯಿದ್ದೀನಿ. ಏನಾರ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಹಾಕಿ, ನಿಮ್ಗೆ ಏನಾರ ಡೌಟ್ಸ್ ಬಂದೇ ಬಂದಿರುತ್ತೆ. ಸೊ ಏನಾರು ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಹಾಕಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.